ನಮಸ್ಕಾರ ಸ್ನೇಹಿತರೆ, Raghu Nanjangud pencil arts YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ರಾಘವೇಂದ್ರ ಮಾತಾಡ್ತಾ ಇರೋದು. ಈ ದಿನ ನಾವು ಜ್ಞಾನಪೀಠ ಪ್ರಶಸ್ತಿ ವಿಜೇತ ದ.ರಾ. ಬೇಂದ್ರೆಯವರ ಭಾವಚಿತ್ರವನ್ನು ಡ್ರಾ ಮಾಡ್ತಾ ಇದ್ದೀವಿ. ಇದನ್ನು Charcoal Pencil ಮುಖಾಂತರ ಡ್ರಾ ಮಾಡ್ತಾ ಇದ್ದೀನಿ. ಮೊದಲು ನಾನು ಗ್ರೈಡ್ ಮುಖಾಂತರ drawing ಮಾಡ್ಕೊಂಡಿದ್ದೆ, ನಂತರ ನಾನು Charcoal Pencil ಮುಖಾಂತರ ಶೇಡಿಂಗ್ ಕೊಡ್ತಾ ಇದ್ದೀನಿ. ಇದನ್ನು ಭಾಳ ಈಸಿಯಾಗಿ, ಅಂದರೆ ಫುಲ್ ಶೇಡಿಂಗ್ ಕೊಡ್ದೇ ಬೇಕಾದ ಕಡೆ ಮಾತ್ರ ಡಾರ್ಕಾಗಿ ಸ್ವಲ್ಪ ಲೈಟಾಗಿ ಶೇಡ್ ಕೊಟ್ಕೊಂಡು ಈಸಿಯಾಗಿ ಡ್ರಾ ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತು ಇದನ್ನು ಫುಲ್ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಮಾತ್ರ ಮಾಡ್ತಾಯಿದ್ದೀನಿ. ಏಕೆ ನನಗೆ ಸಿಕ್ಕಿದಂಥ ಫೋಟೋ ಕೂಡ ಫುಲ್ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೇ ಇತ್ತು, ಅದನ್ನು ಹಾಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಈಸಿಯಾಗಿ ಮಾಡೋ ರೀತಿ ನಾನು ತೋರಿಸ್ತಾಯಿದ್ದೀನಿ. ಇದನ್ನು ಬ್ಲೆಂಡಿಂಗ್ ಸ್ಟಫ್ ಬಳಸಿದ್ದೀನಿ ಮತ್ತು Charcoal Pencil ಅಷ್ಟೇ, ಇನ್ನೇನೂ ಇಲ್ಲ. ಅಷ್ಟರಲ್ಲೇ ಇದನ್ನು ಈಸಿಯಾಗಿ ಡ್ರಾ ಮಾಡ್ತಾಯಿದ್ದೀನಿ ಅಷ್ಟೇ. ಮೊದಲು ನಾನು ಇಲ್ಲಿ ಚಾರ್ಕೋಲ್ ಪೆನ್ಸಿಲ್ನ ಸ್ವಲ್ಪ ಲೈಟಾಗಿ ಶೇಡ್ ಮಾಡ್ಕೊಂಡಿದ್ದೆ, ನಂತರ ಸ್ವಲ್ಪ ಡಾರ್ಕ್ ಪೆನ್ಸಿಲಲ್ಲಿ ಅದನ್ನು ಡಾರ್ಕಾಗಿ ಮಾಡ್ತಾಯಿದ್ದೀನಿ. ನೀವು ಅಬ್ಸರ್ವ್ ಮಾಡ್ಬೋದು. ನಾನು ಮೊದಲೇ ಎಲ್ಲ ಮಾಮೂಲಿ ಪೆನ್ಸಿಲಲ್ಲಿ ನಾನು ಡ್ರಾ ಮಾಡ್ಕೊಂಡಿದ್ದೆ, ಅದ್ರ ಮೇಲೆ ಈಗ ನಾನು ಚಾರ್ಕೋಲ್ ಪೆನ್ಸಿಲಲ್ಲಿ ಶೇಡಿಂಗ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಫುಲ್ ಫೇಸ್ ಫುಲ್ನ ಕಲರಿಂಗ್ ಮಾಡ್ತಾಯಿದ್ದೀನಲ್ಲ, ಡಾರ್ಕ್ ಮತ್ತು ಲೈಟ್ ಅಷ್ಟೇ, ಅಂದರೆ ಬೆಳಕಿನ ನಡುವೆ ಆಟ ಅಂತಲ್ಲ, ಆ ರೀತಿ ಡಾರ್ಕ್ ಕಪ್ಪು ಮತ್ತು ಬಿಳುಪು ಆ ರೀತಿ ಶೇಡಿಂಗಲ್ಲಿ ನಾನು ಡ್ರಾ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕೆಲವೊಂದು ಕಡೆ ಬೆಳಕು ಬಿದ್ದಿರೋ ಕಡೆ ಎಲ್ಲ ಫುಲ್ ಲೈಟಾಗಿರುತ್ತೆ, ನಾನು ಆ ಸೈಡ್ ನಾನು ಕಲರಿಂಗೇ ಮಾಡ್ತಾಯಿಲ್ಲ. ಡಾರ್ಕ್ ಆಗಿರೋ ಕಡೆ ಮಾತ್ರ ನಾನು ಡಾರ್ಕ್ ಶೇಡಿಂಗ್ ಕೊಟ್ಕೊಂಡು ಕಲರಿಂಗ್ ಮಾಡ್ತಾಯಿದ್ದೀನಿ. ಅಬ್ಸರ್ವ್ ಮಾಡ್ಬೋದು ನೀವು. ಮತ್ತು ಇದೇ ಥರ ನೀವು drawing ಮಾಡೋದೇನಾದ್ರು ಕಲಿಬೇಕು ಅನ್ನೋ ಆಸೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಈ ಚಾನಲಲ್ಲೇ drawing ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ನೋಡಿ. ಅದರಲ್ಲಿ drawing ಮಾಡೋದು ಹೇಗೆ ಮತ್ತು ಶೇಡಿಂಗ್ ಮಾಡೋದು ಹೇಗೆ, ಕಲರಿಂಗ್ ಮಾಡೋದು ಹೇಗೆ, ಎಲ್ಲ ರೀತಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. 3 ವಿಡಿಯೋ ಇದೆ ಅದು. ನೀವು drawing ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ, ಇಲ್ಲ ನಿಮ್ಮ ಸ್ನೇಹಿತರಿಗೆ ಮನೆಯವ್ರಿಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಮ್ಮ ವಿಡಿಯೋಗಳನ್ನ ನೋಡಿ, ನಮ್ಮ ವಿಡಿಯೋಗಳಿಗೆ ಲೈಕ್ ಕೊಡಿ. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಗಳು ಅಪ್ಲೋಡ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿದಾಗ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಮತ್ತು ಆಗ ಬರೋ ಆಲ್ ಆಪ್ಷನ್ನ ಪ್ರೆಸ್ ಮಾಡಿದ್ರೆ ಅಲ್ಲಿ ನಾವು ಹಾಕೋ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ವೀಡಿಯೋಗಳನ್ನ ನೋಡ್ಬೋದು.
ನೀವು drawing ಬಗ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನಲ್ಲಿ ವೀಡಿಯೋಗಳನ್ನ ನೋಡಿ, drawing ವೀಡಿಯೋಗಳನ್ನ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ಲೈಟಾಗಿ ಶೇಡಿಂಗ್ ಕೊಟ್ಕೊ ಬರ್ತಾಯಿದ್ದೀನಿ. ನಾನು ಫುಲ್ ಕಲರಿಂಗ್ ಮಾಡ್ತಾಯಿಲ್ಲ, ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಅಷ್ಟೇ. ಯಾಕೆಂದರೆ ಇದನ್ನು ಸಿಂಪಲಾಗಿ ಮಾಡ್ಬೋದು. ನಾವು ಒಂದು ಫೋಟೋನ ಬರಿಬೇಕು ಅಂದರೆ ಫುಲ್ ಕಲರಿಂಗ್ ಮಾಡೋದೇ, ಶೇಡಿಂಗ್ ಮಾಡೋದೇ ಒಂಥರ. ಈ ಥರ ಸಿಂಪಲಾಗಿ ಬರೋದ್ರು ಕೂಡ ಚೆನ್ನಾಗಿ ಕಾಣುತ್ತೆ, ಲುಕ್ಕಾಗಿರುತ್ತೆ. ನೀವು ನೋಡ್ಬೋದು ಈ ಬುಕ್ಗಳೆಲ್ಲ, ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಪ್ರಿಂಟ್ ಆಗಿರುತ್ತೆ ಫೋಟೋಗಳು. ಅಲ್ಲಿ ಫುಲ್ ಕಲರಿಂಗ್ ಇರಲ್ಲ, ಬರೀ ಡಾರ್ಕ್ ಶೇಡ್ ಬ್ಲ್ಯಾಕಲ್ಲಿ ಮಾತ್ರ ಇರುತ್ತೆ. ಆ ರೀತಿ drawing ಮಾಡ್ತಾ ಇರೋದು ನಾನು. ದ.ರಾ. ಬೇಂದ್ರೆ ಅವರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಮುಂದಿನ ದಿನಗಳಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಕುವೆಂಪು ಅವ್ರ ಭಾವಚಿತ್ರ, ಅನಂತಮೂರ್ತಿ ಅವ್ರದ್ದು, ಗಿರೀಶ್ ಕಾರ್ನಾಡ್ ಅವ್ರದ್ದು, ಇನ್ನು ಮುಂತಾದ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವ್ರದ್ದು ಮುಂತಾದ ಎಲ್ಲರ drawing ಕೂಡ ನಾನು ಮಾಡ್ತೀನಿ. ಸದ್ಯದಲ್ಲೇ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತೀನಿ, ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಗಳನ್ನ ನೋಡಿ, ಲೈಕ್ ಮಾಡಿ. ಏನೇ ಇದ್ರೂ ವೀಡಿಯೋ ನೋಡಿ, ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ನಮ್ಮ ವೀಡಿಯೋದಲ್ಲಿ ಏನೇ ತಪ್ಪಿದರೂ ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ಕೊಂಡು ನಾನು ಮುಂದಿನ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ನಾನು ಇದಕ್ಕೆ ಹೆಚ್ಚಾಗಿ ಬ್ಲೆಂಡಿಂಗ್ ಸ್ಟಫ್ ಬಳಸಿದ್ದೀನಿ. ಏಕೆಂದರೆ ನಾವು ಇನ್ನು ಸಿಂಪಲಾಗಿ ಮಾಡೋದ್ರಿಂದ ನಾವು ಹೆಚ್ಚಿಗೆ ಡಾರ್ಕಾಗಿ ಎಲ್ಲೂ ತೋರ್ಸೋಕೆ ಹೋಗ್ತಿಲ್ಲ, ಕಲರಿಂಗ್ ಫುಲ್ ಮಾಡ್ತಾಯಿಲ್ಲ. ಅದರಿಂದ ನಾನು ಹೆಚ್ಚಿಗೆ ಬ್ಲೆಂಡಿಂಗ್ ಸ್ಟಫ್ ಬಳಸಿ ಅಲ್ಲೇ ಸಿಂಪಲಾಗಿ ಶೇಡಿಂಗ್ ಮಾಡಿದ್ದೀನಿ ಅಷ್ಟೇ. ಲೈಟಾಗಿ ಪೆನ್ಸಿಲಲ್ಲಿ, ಲೈಟ್ ಪೆನ್ಸಿಲಲ್ಲಿ ನಾನು ಶೇಡ್ ಮಾಡ್ಕೊಂಡು ಅದ್ರ ಮೇಲೆ ಬ್ಲೆಂಡಿಂಗ್ ಸ್ಟಫಲ್ಲಿ ಕ್ಲೀನಾಗಿ ಶೇಡ್ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಅವರು ಕನ್ನಡಕ ಹಾಕಿರೋದ್ರಿಂದ ಅದ್ರ ನೆರಳು ಬಿದ್ದ ಹಾಗೆ ತೋರಿಸಿರೋದು ಅಷ್ಟೇ. ನಮ್ಮ ಈ ಚಾನಲ್ನಲ್ಲಿ ಮಕ್ಕಳಿಗೆ drawing ಮಾಡೋದು ಹಂಗೆ ಅಂತ ವೀಡಿಯೋಗಳು ಮಾಡಿದ್ದೀನಿ. ಮತ್ತು ನಮ್ಮ ಪ್ರತಿಯೊಬ್ಬರು ನೋಡೋ ಅಂಥ drawing ವೀಡಿಯೋಗಳನ್ನೇ ನಮ್ಮ ಚಾನಲ್ ಅಪ್ಲೋಡ್ ಮಾಡೋದು. ವೈಟ್ ಆ್ಯಂಡ್ ಬ್ಲ್ಯಾಕ್ ಆಗ್ಬೋದು, ಇಲ್ಲ ಕಲರಿಂಗ್ ಆಗ್ಬೋದು, ಕಲರ್ Pencil ಡ್ರಾಯಿಂಗ್ಗಳು ಮತ್ತು black and white pencil shade ಡ್ರಾಯಿಂಗ್ಗಳು ಹೆಚ್ಚಾಗಿ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ವಾಟರ್ ಪೇಂಟ್ drawing ಕೂಡ ಅಪ್ಲೋಡ್ ಮಾಡ್ತೀನಿ. drawing ಮತ್ತು ಕ್ರೈನ್ಸ್ ಮುಖಾಂತರ drawing ಮಾಡಿ ಆ ವೀಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡ್ತೀನಿ. ನಮ್ಮ ಈ ಚಾನಲ್ನಲ್ಲಿ ಕನ್ನಡ ಸಿನಿಮಾ ನಟರುಗಳದ್ದು ಮತ್ತು ಕ್ರಿಕೆಟ್ ಆಟಗಾರರದು ಮತ್ತು ದೇವರ ಭಾವಚಿತ್ರಗಳು ಮುಂತಾದ ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಹೆಚ್ಚಾಗಿ ನಾನು ಪೋರ್ಟ್ರೈಟೇ ಜಾಸ್ತಿ ಮಾಡ್ತಾಯಿದ್ದೀನಿ. ಇನ್ನೂ ಹೆಚ್ಚಿಗೆ ಇನ್ನು ಸೀನರೀಸ್ ಆಗಿ ಲ್ಯಾಂಡ್ಸ್ಕೇಪ್ ಇನ್ನೂ ಹೆಚ್ಚಿಗೆ ನಾನು ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಲ್ಯಾಂಡ್ಸ್ಕೇಪ್ ಮತ್ತು potrait ಮುಂತಾದ ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ನಾವು ವಾಟರ್ ಪೇಂಟಲ್ಲಿ ಮುಂದಿನ ದಿನಗಳಲ್ಲಿ ಪೋರ್ಟ್ರೈಟ್ನ ಹೆಚ್ಚಿಗೆ ಮಾಡ್ತೀನಿ. ಈಗ ಸದ್ಯಕ್ಕೆ ನಾನು ಬರೀ ಪೆನ್ಸಿಲ್, ಕಲರ್ ಪೆನ್ಸಿಲ್ ಮತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ಪೆನ್ಸಿಲ್ ಡ್ರಾಯಿಂಗ್ಗಳು ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ನಮಗೆ ವಾಟರ್ ಪೇಂಟಲ್ಲಿ drawing ಅಪ್ಲೋಡ್ ಮಾಡ್ತೀನಿ ಅಂದರೆ ಅದು ಹೆಚ್ಚಿಗೆ ಟೈಮ್ ತಗೊಳುತ್ತೆ. ಇದಾದರೆ ನಾವು ಹೆಚ್ಚು ಹೆಚ್ಚು ವೀಡಿಯೋಗಳು ಅಪ್ಲೋಡ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಇದನ್ನು ಹೆಚ್ಚಿಗೆ ಈ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಹಾಕ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ವಾಟರ್ ಕಲರ್ ಪೇಂಟಿಂಗ್ ಡ್ರಾಯಿಂಗ್ಗಳನ್ನ ಕೂಡ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಭಾವಚಿತ್ರ ಏನಾದರೂ drawing ಮಾಡಿಸ್ಕೊಳ್ಬೇಕು ಅಂತ ಆಸೆ ಇದ್ದರೆ ಖಂಡಿತ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಖಂಡಿತ ನಾನು ನಿಮ್ಮ ಭಾವಚಿತ್ರ ಕೂಡ drawing ಮಾಡಿಕೊಡ್ತೀನಿ. ನನ್ನ ಫೋನ್ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ ಮತ್ತು ನನ್ನ ಮೇಲ್ ID ಕೂಡ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ನಾವು ಈ ರೀತಿ ಡ್ರಾಯಿಂಗ್ಗಳೆಲ್ಲ ಆದರೆ ಸ್ವಲ್ಪ ಬೇಗನೆ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ನಾವು ಕಮಿಷನ್ ಆರ್ಟ್ಸ್ ಅಂತ ಬರುತ್ತಲ್ಲ, ಅದರಲ್ಲೇ ಏನಾದ್ರು ವ್ಯಕ್ತಿ ಚಿತ್ರ ಯಾರು ಆರ್ಡ್ರು ಕೊಟ್ಟರೆ drawing ಮಾಡೋದು, ಆ ಥರ ಎಲ್ಲ ಆದಾಗ ನಾವು ಪ್ರತಿಯೊಂದನ್ನು ಕೂಲಂಕುಷವಾಗಿ ಅಬ್ಸರ್ವ್ ಮಾಡಬೇಕಾಗುತ್ತೆ, ಪ್ರತಿಯೊಂದನ್ನು ನಾವು ಕ್ಲೀನಾಗಿ ಮಾಡಬೇಕಾಗುತ್ತೆ. ಈ ಥರ ಫೋಟೋಗಳೆಲ್ಲ ಆದರೆ ನಮಗೆ ಫೋಟೋಗಳು ಸಿಕ್ಕಿರೋದೇ ಈ ಥರ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿಕ್ಕಿರುತ್ತೆ. ನಾವು ಇದನ್ನು ಹೇಗೆ ಸಿಂಪಲಾಗಿ ಆ ಥರ ಡ್ರಾ ಮಾಡ್ಬೋದು. ಕಮಿಷನ್ ಆರ್ಟ್ಸ್ ಅಂತ ಬಂದಾಗ ನಾವು ಪ್ರತಿಯೊಂದನ್ನು ಕೂಡ ಕೂಲಂಕಷವಾಗಿ ಸ್ವಲ್ಪ ಸಮಯ ತಗೊಳುತ್ತೆ ಅದು, ಆದರೆ ನಾವು ಕ್ಲೀನಾಗಿ ಬರೆಯಲೇ ಮಾಡಿಕೊಡ್ಬೇಕಾಗತ್ತೆ ಅದನ್ನೆಲ್ಲ ನಾವು ಕ್ಲೀನಾಗಿ ಮಾಡ್ತೀವಿ. ನೋಡ್ಬೋದು, ಇಲ್ಲೆಲ್ಲ ನಾವು ವೈಟ್ ಬ್ಲ್ಯಾಕ್ ಶೇಡ್ ಡಾರ್ಕಾಗಿ ಕೊಟ್ಟು ಬಾಕಿ ಸೈಡಲ್ಲಿ ಲೈಟಾಗಿ ಹಂಗೆ ಬಿಟ್ಟಿದೆ. ಯಾಕೆಂದರೆ ಇದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೇ ಸ್ವಲ್ಪ ಡ್ರಾ ಮಾಡಿರೋದಂತ, ಮತ್ತು ಪ್ರಿಂಟೆಡ್ ಈ ಟೆಕ್ಸ್ಟ್ ಬುಕ್ ಇಲ್ಲೆಲ್ಲ ಪ್ರಿಂಟೆಡ್ ಆಗಿ ಬರುತ್ತಲ್ಲ, ಅದರಿಂದ ಅಲ್ಲೆಲ್ಲ ಹೀಗೆ ಇರುತ್ತೆ, ಫುಲ್ ಕ್ಲಿಯಾರಿಟಿ ಇರಲ್ಲ ನಮಗೆ. ನಾವು ಅದನ್ನು ಹಾಗೆ ಪ್ರಿಂಟ್ drawing ಮಾಡ್ತಾಯಿದ್ದೀವಿ ಅಷ್ಟೇ. ಬೇಕಾದ ಕಡೆ ಮಾತ್ರ ಡಾರ್ಕಾಗಿ ಕೊಟ್ಕೊಂಡು ಬಾಕಿ ಕಡೆ ಎಲ್ಲ ಲೈಟ್ ಶೇಡಾಗಿ ಡ್ರಾ ಮಾಡ್ತಾಯಿದ್ದೀವಿ. ನಮ್ಮ ಚಾನಲಲ್ಲಿ ನಾವು ಕನ್ನಡದಲ್ಲೇ ವಿವರಣೆ ಕೊಡ್ತೀವಿ. ಇದು kannadiga ರ ಚಾನಲ್ ಇದು. ಅದರಿಂದ ನಮ್ಮ ಚಾನಲಲ್ಲಿ ಕನ್ನಡದಲ್ಲೇ ವಿವರಣೆ ಕೊಟ್ಟು ಪ್ರತಿಯೊಂದನ್ನು ಕೂಡ ಕನ್ನಡದಲ್ಲೇ ಹೇಳ್ತೀವಿ. ಇದು ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು, ಆ ರೀತಿಯಾಗಿ ನಾವು ವಿವರಣೆ ಕೊಡ್ತೀವಿ. ಮಕ್ಕಳಿಗೆ ಈಸಿಯಾಗಿ ಅರ್ಥ ಆಗಬೇಕು. ಅವರು drawing ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮಲ್ಲಿರೋ ಮಕ್ಳಿಗಾಗೆ ಮಾಡಿರೋಂಥ ಡ್ರಾಯಿಂಗ್ಗಳನ್ನ ನೋಡಿ drawing ಬಗ್ಗೆನೇ ತಿಳ್ಕೊಳ್ಳೋಕ್ಕೆ ಅವ್ರಿಗೆ ಈಸಿ ಆಗುತ್ತೆ. ಮತ್ತು ಅವರು ಕೂಡ ಈಸಿಯಾಗಿ ನಮ್ಮ ವೀಡಿಯೋ ನೋಡಿದ್ರೆ ಅವರೇ ಅದನ್ನು ನೋಡ್ತಾನೆ ಅವರೇ ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೋದು. drawing ಮಾಡೋಕ್ಕೆ ಮೇನಾಗಿ ತಾಳ್ಮೆ ಬೇಕು ಮುಖ್ಯವಾಗಿ. drawing ಕಲಿಬೋದು ಈಸಿಯಾಗಿ, ಅಂಥದ್ದೇನು ಕಷ್ಟ ಏನಲ್ಲ. ಮೇನಾಗಿ ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು, ಕಲಿಯೋಂಥವ್ರಿಗೆ ಇಂಟ್ರೆಸ್ಟ್ ಇರಬೇಕು, ಅದ್ರ ಬಗ್ಗೆ ತಾಳ್ಮೆ ಇರಬೇಕು, ಖಂಡಿತ ಕಲಿಬೋದು.
ನಾ ಬ್ಲೆಂಡಿಂಗ್ ಸ್ಟೆಪ್ಪಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮಾತ್ರ drawing ಸ್ವಲ್ಪ ಹೆಚ್ಚಿಗೆ ಶೇಡಿಂಗ್ ಕೊಟ್ಟಿದ್ದೀನಿ ಅಷ್ಟೇ. ಇದು ಎಲೆಕ್ಟ್ರಿಕ್ ಎರೇಸರು, ನಮಗೆ ಯಾವ ಕಡೆ ಸ್ವಲ್ಪ ಲೈಟ್ ಶೇಡ್ ಬೇಕು ಅಂತ ಕಡೆ ಮಾಡ್ಕೋಬೋದು. ನೋಡಿ, drawing ಮುಗೀತಾ ಬತ್ತು, ಅಬ್ಸರ್ವ್ ಮಾಡ್ಬೋದು. ಕ್ಲೀನಾಗಿ ನಿಧಾನಕ್ಕೆ ಮಾಡಿ, ಆ ಥರ ಪಡಬೇಡಿ. ನೀವು ಕೂಡ drawing ಮಾಡೋದಾದರೆ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡಿ, ನಿಧಾನಕ್ಕೆ drawing ಮಾಡಿ. ಆ ಥರ ಪಟ್ಟರೆ ಏನೂ ಪ್ರಯೋಜನ ಆಗಲ್ಲ, drawing ಕ್ಲೀನಾಗಿ ಬರಲ್ಲ. ಸ್ವಲ್ಪ ನಿಧಾನಕ್ಕೆ ಕ್ಲೀನಾಗಿ ಮಾಡಿ. drawing ಎಲ್ಲ ಮುಗಿದಿದೆ. ಏನಾದ್ರು ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you friend. ನೋಡ್ಬೋದು, ಕ್ಲೀನಾಗಿ drawing ಬಂದಿದೆ, ಹಾಗೆ ಕ್ಲಿಯರಿಟಿಯಾಗಿ ಕಾಣುತ್ತೆ.